ಇವತ್ತು ನಮ್ಮಜ್ಜಿ, ಅವರಜ್ಜಿ, ನಮ್ಮ ಮುತ್ತಜ್ಜಿ, ನಮ್ಮ ಮುತ್ತಾತ ಮಾಡ್ತಿದ್ದ ವಿಶೇಷವಾದ ಎರಡು ಅಡುಗೆ ತಂದಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಇದು ಟ್ರೆಡಿಷ್ನಲ್ ಅಡುಗೆ, ಸ್ಟೌವೇ ಹಚ್ಚದೆ ಮಾಡ್ತಿರೋ ಒಂದು ಸಾಂಬಾರು. ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿರೋದು. ಇದಕ್ಕೆ ನಾನು ತಂಗಳನ್ನ, ನೆನ್ನೆ ಮಿಕ್ಕಿರೋ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ದೀನಿ. ಹೆಂಗಿದೆ ನೋಡಿ, ನಿಜವಾಗ್ಲೂ ಹೇಳ್ತೀನಿ, 4 ತುತ್ತು ತಿನ್ನೋರು 10 ತಿಂತಾರೆ. Welcome to my channel. ಇವತ್ತು ನಾನು ಮಾಡಿರೋ ವಿಶೇಷವಾದ ರೆಸಿಪಿ ನೋಡಿ ಹೆಂಗಿದೆ ಅಂತ, ಸೂಪರಾಗಿದೆ. ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನನಗಂತೂ ಇದು ತುಂಬ ಇಷ್ಟ. ನನ್ನ ಚಿಕ್ಕ ವಯಸ್ಸಿಂದ ಇವತ್ತಿಗೂ ಇಷ್ಟ ನನಗೆ, ಮುಂದಕ್ಕೂ ಇಷ್ಟ ಅಂತಲೇ ಹೇಳ್ತೀನಿ. ಇದನ್ನೆಲ್ಲ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಉಪ್ಪು, ಹುಳಿ, ಖಾರ ಪರ್ಫೆಕ್ಟಾಗಿದೆ. ಈಗ ಹೆಂಗೋ ಬೆಂಗಳೂರಲ್ಲಿ ಮಳೆ ಬರ್ತಾನೆ ಇದೆ 2-3 ದಿನದಿಂದ. ಸೊ ಇವತ್ತು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಇದು ತುಂಬ ಇಷ್ಟವಾದ ರೆಸಿಪಿ, ಸೂಪರಾಗಿರೋ ಸಾಂಬಾರು. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಬ್ರಿಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡು, ತುಂಬ ಖಾರ ಇದೆ. ಸ್ವಲ್ಪ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, 4ರಿಂದ 5 ಬೆಳ್ಳುಳ್ಳಿ ಹೆಸಲು, ಕುಟಾಣಿ ತೊಗೊಂಡಿದ್ದೀನಿ. ಈಗಾಗಲೇ ನಾನು ಹುಣಸೆ ಹಣ್ಣನ್ನ ನೆನೆಸಿಕ್ಕಿದ್ದೀನಿ ಬಿಸಿನೀರಲ್ಲಿ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ ಈರುಳ್ಳಿ ಬೇಕಿದ್ದರೆ ಹಾಕ್ಕೊಳ್ಳಿ. ತುಂಬ ಥಂಡಿ ಇದ್ದರೆ ಈರುಳ್ಳಿನ ಸ್ಕಿಪ್ ಮಾಡ್ಕೊಂಬಿಡಿ, ಸ್ಟೌವೇ ಹಚ್ಚೋದು ಬೇಡ. ಅಷ್ಟು ಸಿಂಪಲ್ಲಾಗಿ 5 ನಿಮಿಷದಲ್ಲಿ ಮಾಡೋಂಥ ಸಾಂಬಾರು ತೋರಿಸ್ತಾ ಇದ್ದೀನಿ. ನಮ್ಮಜ್ಜಿ, ನಮ್ಮ ಮುತ್ತಜ್ಜಿ, ನಮ್ಮ ತಾತ, ನಮ್ಮ ಮುತ್ತಾತ ಮಾಡ್ತಾಯಿದ್ದಿದ್ದು. ಇದು ಹುಣಸೆ ಹಣ್ಣು ನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ, ಓಕೆನಾ. ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಬೋದು ಅಂತೀರಾ, ದಯವಿಟ್ಟು ಮಿಕ್ಸಿಗೆ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಕುಟಾಣಿ ಇದ್ದರೆ ಸರಿ, ಇಲ್ಲ ನಿಮ್ಮ ಮನೇಲಿ ರುಬ್ಬ ಕಲ್ಲಿದ್ದರೂ ಅದರಲ್ಲೂ ಒಂದು 2 ಸಲ ರುಬ್ಕೊಂಬಿಡಿ. ಇಲ್ಲಿ ನಾನು 4ರಿಂದ 5 ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ. ನೀವು ಖಾರ ತಿನ್ನೋರಾದರೆ ಇನ್ನೊಂದು ಹಾಕ್ಕೊಳ್ಳಿ. ಆ್ಯಕ್ಚುಲಿ ಇದೇ ಖಾರ ಪರ್ಫೆಕ್ಟಾಗಿತ್ತು ನನಗೆ, ಯಾಕಂದರೆ ನಾನು ಸ್ವಲ್ಪ ಖಾರ ತಿಂತೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕಲ್ಲುಪ್ಪು ಹಾಕಬೇಕು ಇದಕ್ಕೆ. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಹಾಕಬೇಡಿ. ನಾವು ಪುಡಿ ಉಪ್ಪು ಹಾಕ್ತೀನಿ, ಪುಡಿ ಉಪ್ಪು ಹಾಕಿದ್ರೆ ರುಚಿ ಜಾಸ್ತಿ. ಇಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಕಲ್ಲುಪ್ಪನ್ನ ಚೆನ್ನಾಗಿ ಜಜ್ಕೊಂಡು ಅದಕ್ಕೆ ಹುಣಸೆ ನೀರು ಬೆರೆಸ್ಬಿಟ್ಟು ನೋಡಿ ಈ ಥರ ಕಲಿಸ್ಕೊಂಡು ಬ್ಯಾಟಿಂಗ್ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ. 4 ತುತ್ತು ತಿನ್ನೋರು ಒಂದು ತಟ್ಟೆ ಅನ್ನ ತಿಂತಾರೆ. ಮಕ್ಳಿಗೂ ಮಾಡಿಕೊಡಿ, ನಿಜವಾಗ್ಲೂ ಇಷ್ಟಪಡ್ತಾರೆ. ಬೇಕಿದ್ದರೆ ಮೇಲ್ಗಡೆ ಈರುಳ್ಳಿ ಹಾಕ್ಕೊಳ್ಳಿ. ಸ್ವಲ್ಪ ಶೀತ ಇತ್ತು ಅಂತ ನನಗೆ ಈರುಳ್ಳಿನ ನಾನು ಅವಾಯ್ಡ್ ಮಾಡಿದ್ದೀನಿ. ಸೊ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಬನ್ನಿ ಇವತ್ತು ಜೀರಾ ಸೋಡಾ ಮಾಡೋದು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ. ಆಹಾಹಾ, ನಿಮಗೆ ಕಾಫಿ ಟೀ ಕುಡಿದು ಕುಡಿದು ಗ್ಯಾಸ್ಟ್ರಿಕ್ ಆಗಿದೆಯಾ ನೋಡಿ. ಇದನ್ನು 2 ರೀತಿ ಮಾಡ್ಬೋದು. ಒಂದು ಚಿಲ್ಡ್ ಆಗಾದರೂ ಐಸ್ ಕ್ಯೂಬ್ಸ್ ಹಾಕಿ ಮಾಡಿ, ಇಲ್ಲ ಇದೇ ಥರ ನ್ಯಾಚುರಲಾಗಿ ನೋಡಿ ಹೆಂಗಿದೆ ಅಂತ. ಬೆಲ್ಲ, ಹುಣಸೆ ಹಣ್ಣು, ಸ್ವಲ್ಪ ಉಪ್ಪು, ಜೀರಿಗೆ. ನಿಜವಾಗ್ಲೂ ಹೇಳ್ತೀನಿ, ಅಮೇಝಿಂಗ್ ಡ್ರಿಂಕ್. ನೀವು ಫ್ಯಾಂಟಾ, ಕೋಕೋ ಕೋಲಾ, ಮಾವಿನ ಹಣ್ಣು ಜ್ಯೂಸು, ಫ್ರೂಟಿ ಏನೇನೋ ಕುಡ್ದಿರ್ಬೋದು, but this is the top first one ಅಂತಲೇ ಹೇಳ್ತೀನಿ. ಇದರ ರುಚಿ ಯಾಕೆ ಕೇಳ್ತೀರಾ? ಈ ಚಳಿಗೆ ಹೇಳಿ ಮಾಡಿಸಿದ್ದಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ಈ ಚಳಿಗೆ ಹೇಳಿ ಮಾಡಿಸಿದ ರೆಸಿಪಿ ಇದು. ಸೊ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಹುಳಿ ಇಲ್ಲವೇ ಇಲ್ಲ, ಪರ್ಫೆಕ್ಟಾಗಿದೆ. ಬೆಲ್ಲ ಮತ್ತು ಹುಣಸೆಹಣ್ಣು ಕಾಂಬಿನೇಷನ್ನು ಅದರ ಅಮೃತ ಅಂತಲೇ ಹೇಳ್ಬೋದು. ಅದು ಕುಡ್ದವ್ರಿಗೆ ಮಾತ್ರ ಗೊತ್ತು ಅದರ ಇದು. ಇದು ನೀವು ಬೇಕಾದರೆ ಫ್ರಿಜ್ಜಲ್ಲಿ ಒಂದು 2ರಿಂದ 3 ದಿನ ಇಟ್ಟುಬಿಟ್ಟು ಕುಡಿಬೋದು. ನಾನು ಹೇಳ್ದಂಗೆ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕುಡೀರಿ. ಪರ್ಸ್ನಲ್ ಒಪಿನಿಯನ್ ತೊಗೊಳಂಗಿದ್ರೆ ಐಸ್ ಕ್ಯೂಬ್ಸ್ ಹಾಕ್ಬಿಡಿ, ಹಾಗೆ ಕುಡೀರಿ, ಓಕೆನಾ. ಬನ್ನಿ ಇದು ಯಾವ ರೀತಿ ಮಾಡೋದು ಸಿಂಪಲಾಗಿ 5 ನಿಮಿಷ ಸಾಕು ಇದು ಮಾಡೋಕ್ಕೆ. ಇದಕ್ಕೆ ಒಂದು ನಾನ್ ಸ್ಟಿಕ್ ಪ್ಯಾನ್, ಒಗ್ಗರಣೆ ಪ್ಯಾನ್ ಬರುತ್ತಲ್ಲ, ಅದಕ್ಕೆ ಒಂದು ಚಮಚ ಜೀರಿಗೆ ಹಾಕ್ಕೊಂಡು ಹೊಂಬಣ್ಣಕ್ಕೆ ಬರೋವರೆಗೂ ಹುರ್ಕೊಂಬಿಡೋಣ. ತುಂಬ ಸಿಂಪಲು. ಅಂಗಡಿಗೆ ಹೋಗಿ 40-50 ರೂಪಾಯಿ ಕೊಟ್ಬಿಟ್ಟು ಯಾಕೆ ಜೀರಾ ಸೋಡಾ ತರೋದು? ನಾವು ಮನೇಲೇ ಫಟಾಫಟ್ ಅಂತ ಜೀರಿಗೆ ಇದ್ದರೆ ಮುಗ್ದೇ ಹೋಯ್ತು ನಮ್ಮ ಕೆಲಸ. ನೋಡಿ, ಜೀರಿಗೆನ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ ಆಯಿತಾ. ಎಲ್ಲರ ಮನೇಲೂ ಜೀರಿಗೆ ಇರುತ್ತಲ್ಲ, ಸೊ ನಿಂಬೆಹಣ್ಣು ಜ್ಯೂಸು ಅದು ಇದು ಕುಡಿಯೋ ಬದಲು ಇದನ್ನೇ ಮಾಡ್ಕೊಳ್ಳಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಈಗಾಗಲೇ ನಾನು ಹುಣಸೆಹಣ್ಣ ಬಿಸಿನೀರಲ್ಲಿ ಹಾಕಿ ನೆನೆ ಹಾಕ್ಕೊಂಡಿದ್ದೀನಿ. 2ರಿಂದ 3 ಕಲ್ಲುಪ್ಪು. ಯೂಶ್ವಲಿ ಅಡುಗೆಗೆಲ್ಲ ಕಲ್ಲುಪ್ಪು ಬಳಸಿ ಪುಡಿ ಉಪ್ಪಿನ, ಯಾಕಂದರೆ ಕಲ್ಲುಪ್ಪಲ್ಲಿ ವಿಶೇಷವಾದ ಟೇಸ್ಟ್ ಸಿಗುತ್ತೆ. 1ರಿಂದ 2 ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಒಳಗಡೆ ಹೋಳಿದ್ರೂ ಪರವಾಗಿಲ್ಲ. ಯಾಲಕ್ಕಿ ಒಂದು ಚಮಚ ಜೀರಿಗೆ, ಇಬ್ರಿಗೆ ಮಾಡ್ತಾಯಿದ್ದೀನಿ. ಒಂದು ಚಮಚ ಜೀರಿಗೆ, ಯಾಲಕ್ಕಿ, ಸ್ವಲ್ಪ ಕಲ್ಲುಪ್ಪು ಹಾಕಿ ಇದನ್ನು ತರಿತರಿಯಾಗಿ ಕುಟಾಣಿಲಿ ಮಾಡಿದ್ರೆ ಪರ್ಫೆಕ್ಟು. ನಾನು ಮಿಕ್ಸಿಲಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಈಗಾಗಲೇ ಕುಟಾಣಿಲಿ ನಾವು ಖಾರ ಮಾಡಿಬಿಟ್ಟಿದ್ವಲ್ಲ. ಸೊ ಈಗ ನಾನು ಒಂದು 2ರಿಂದ 3 ಚಮಚದಷ್ಟು ಆರ್ಗ್ಯಾನಿಕ್ ಬೆಲ್ಲ, ಇದು ಕ್ಲೀನಾಗಿರುತ್ತೆ. ನಿಮ್ಮ ಹತ್ರ ಬೆಲ್ಲ ಕ್ಲೀನ್ ಇಲ್ಲ ಅಂದರೆ ಅದನ್ನು ಈ ಥರ ನಾನು ಕುಡಿಯೋ ನೀರೇ ತೊಗೊಂಡಿದ್ದೀನಿ, ಕಾಯಿಸಿ ಆರಿಸಿರೋ ನೀರಿದು, ಇದರಲ್ಲಿ ಕರಗಿಸ್ಕೊಳ್ತಿದ್ದೀನಿ. ಶೋಧಿಸ್ಕೊಳ್ಳಿ, ಮಣ್ಣು ಕಲ್ಲಿತ್ತು ಅಂದರೆ ಶೋಧಿಸ್ಕೊಳ್ಳಿ, ಓಕೆನಾ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಬಿಡ್ತೀನಿ ನೋಡಿ ಈ ಥರ. ಇದನ್ನು ರೆಡಿ ಇದೆ. ಇದೊಂದು ಲೋಟ ಇದೆ, ಹುಣಸೆಹಣ್ಣು ರಸನೂ ಒಂದು ಲೋಟ ಇದೆ. ನಮ್ಮ ಪೌಡ್ರು ರೆಡಿ ಇದೆ, ಜೀರಿಗೆ ಮತ್ತು ಯಾಲಕ್ಕಿ ಮತ್ತು ಉಪ್ಪು. ಸೊ ಇವತ್ತೇ ನಿಮ್ಮ ಮನೆಯಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನೋಡಿ, ಹುಣಸೆಹಣ್ಣು ರಸ ನಾವು ಹಸಿ ಗೊಜ್ಜು ಮಾಡ್ಕೊಂಡಿದ್ದೆನಲ್ಲ, ಒಂದು ಸ್ವಲ್ಪ ಹಸಿ ಗೊಜ್ಜಿಗೆ ಹಾಕಿ ಒಂದು ಸ್ವಲ್ಪ ಈ ಜೀರಾ ವಾಟ್ರಿಗೆ ಹಾಕ್ತಾಯಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ. ಎರಡೂ ಸ್ಟವ್ ಹಚ್ಚದೆ ಹೇಳ್ಕೊಟ್ಟಿರೋದು. ನೀವು ಬೇಕಾದರೆ ಜೀರಿಗೆನ ಹುರಿದು ಮಾಡ್ಬೋದು, ಹುರಿದೇನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬೆಲ್ಲದ ನೀರು, ನಮ್ಮದು ನೋಡಿ ಬೆಲ್ಲ ಕ್ಲೀನಾಗಿದೆ. ಈ ಬೆಲ್ಲ ಪಾರ್ಲೆ ಬೆಲ್ಲದ ಪೌಡ್ರು ಅಂತ ಸಿಗುತ್ತೆ ನೋಡಿ ಆ ಕಂಪನಿದು. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ನೀರಿಗೆ ಅದನ್ನು ಹಾಕ್ಕೊಂಡು ಜೀರಿಗೆ, ಯಾಲಕ್ಕಿ ಮತ್ತು ಕಲ್ಲುಪ್ಪನ್ನ ಮಿಕ್ಸ್ ಮಾಡಿದ್ವಲ್ಲ, ಇದನ್ನು ಮಾಡಿಕೊಂಡು ಬೇಕಿದ್ದರೆ ಫಿಲ್ಟ್ರು ಮಾಡ್ಕೊಳ್ಳಿ. ನಾನು ಮಕ್ಳಿಗೆ ಕೊಡೋದ್ರಿಂದ ಫಿಲ್ಟ್ರು ಮಾಡಿದೆ. ನಾವು ದೊಡ್ಡವರೇ ಕುಡಿಯೋಂಗಿದ್ರೆ ಅದು ಸಮೇತನೇ ಕುಡಿಬೋದು, ಯಾಕಂದರೆ ತುಂಬ ವಿಶೇಷವಾದ ಹೆಲ್ತ್ ಬೆನಿಫಿಟ್ಸ್ ಇದೆ ಜೀರಿಗೆಯಲ್ಲಿ. ನಿಮಗೆ ಗ್ಯಾಸ್ಟ್ರಿಕ್ಕು ಮತ್ತು ಹೊಟ್ಟೆ ಉಬ್ಬರ ಎಲ್ಲ ಅಂತಾರಲ್ಲ, ಅದಕ್ಕೆಲ್ಲ ರಾಮಬಾಣ ಗ್ಯಾಸ್ಟ್ರಿಕ್ಕು. ಸೊ ನೋಡಿ ಈ ಥರ ಅದನ್ನು ಸೋಸ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಹೇಳ್ದಂಗೆ ಐಸ್ ಕ್ಯೂಬ್ಸ್ ಆದರೂ ಹಾಕ್ಕೊಳ್ಳಿ, ಹಾಗೆ ಆದರೂ ತಿನ್ನಿ, ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಸೊ ಇವತ್ತು ಹಸಿ ಗೊಜ್ಜು ಹೇಗೆ ಅನಿಸ್ತು, ಜೀರಾ ಸೋಡಾ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you.